ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಈಗ ಎಲ್ಲಿ ನೋಡಿದ್ರು ಒಂದೇ ಚರ್ಚೆ. ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಅಥವಾ ಇಪ್ಪತ್ತಾರಕ್ಕೆ ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರೆ. ಮೂವತ್ನಾಲ್ಕನೇ ಸಿಎಂ ಆಗಿ DK Shivakumar ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಈಗ DK Shivakumar ಬಣದವರು ಆಲ್ಮೋಸ್ಟ್ ಅಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಸಂಭ್ರಮಾಚರಣೆಯನ್ನು ಮಾಡೋದಕ್ಕೆ, ಪಟಾಕಿಗಳನ್ನ ಖರೀದಿ ಮಾಡೋದಕ್ಕೆ ಈಗಾಗಲೇ ಆಲೋಚನೆಯನ್ನ ಮಾಡಿದ್ದಾರೆ, ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಲೆವೆಲ್ಗೆ ಸುದ್ದಿ ಹರಿದಾಡ್ತಿದೆ. ಅಷ್ಟು ಮಾತ್ರವಲ್ಲ, ಯಾರು DK Shivakumar ಅವರ ಬಣದಲ್ಲಿದ್ದಾರೆ, ಯಾರು ಸಿದ್ದರಾಮಯ್ಯನವರ ಬಣದಲ್ಲಿದ್ದಾರೆ ಅನ್ನುವಂತಹ ಪಟ್ಟಿಯು ಕೂಡ ಈಗ ಕೆಲವು ಕಡೆ ವೈರಲ್ ಆಗ್ತಿದೆ. ಈ ಶಾಸಕ ಇವರು ಬಣದಲ್ಲಿದ್ದಾರೆ, ಇವರು ಇವರು ಸಿದ್ದು ಬಣದಲ್ಲಿ ಇದ್ರು ಅಂತೇಳಿ. ಆಮೇಲೆ DK Shivakumar ಈಗ ಸಿಎಂ ಆಗೋದ್ರಿಂದ ಸಹಜವಾಗಿ ಡಿ ಕೆ ಶಿವಕುಮಾರ್ಗೆ ಯಾರು ಬೇಕೋ ಅವರನ್ನೇ ಈಗ ಸಂಪುಟಕ್ಕೆ ತೆಗೆದುಕೊಳ್ಳುವಂತಹ ಚಿಂತನೆಯಲ್ಲೂ ಕೂಡ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಸಿಎಂ ಬದಲಾವಣೆ ಆಗ್ಬಿಡುತ್ತಾ? ಅಷ್ಟು ಈಸಿ ಇದೆಯಾ? ನವೆಂಬರ್ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರಕ್ಕೆ ಪ್ರಮಾಣ ವಚನವನ್ನ DK Shivakumar ಸ್ವೀಕರಿಸೋದಕ್ಕೆ ಸಾಧ್ಯವಾಗುತ್ತಾ? ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಭಾರೀ ಬೆಳವಣಿಗೆಗಳು ಹೇಗಿದ್ದಾವೆ ಮತ್ತು ಇಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳಿದ್ದಾವೆ. ಅಂದ್ರೆ D K Shivakumar C M ಆದ್ರೆ ಅಥವಾ ಆಗದೇ ಇದ್ರೆ ಏನೆಲ್ಲ ಆಗಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ಹೊತ್ತು ತಂದಿದ್ದೇನೆ. ಅದಕ್ಕೋಸ್ಕರ ಸಂಪೂರ್ಣವಾಗಿ ಈ ಸ್ಟೋರಿಯನ್ನು ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಜಸ್ಟ್ ಅಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿಬಿಡಿ. ಹಾಗೇನೆ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮೂಲಕ ಮುಂದಿನ ಸ್ಟೋರಿಗಳ ನೋಟಿಫಿಕೇಶನ್ ಅನ್ನು ಕೂಡ ಪಡಿಬಹುದು ನೀವು ಅಂತೇಳಿ ಹೇಳ್ತಾ ಈಗ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ರಾಜ್ಯದಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆಗಳು ಹೇಗೆ, ಯಾವಾಗ, ಯಾವ ರೀತಿಯಾದಂಥ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಅನ್ನುವಂತಹ ಚಿಕ್ಕ ಕಲ್ಪನೆಯನ್ನು ಕೂಡ ನಾವು ನೀವು ಯಾರು ಕೂಡ ಮಾಡಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರಾತ್ರೋರಾತ್ರಿ ರಾಜ್ಯ ರಾಜಕಾರಣದಲ್ಲಿ ಕೆಲವೊಂದಷ್ಟು ಡೆವಲಪ್ಮೆಂಟ್ಗಳು ನಡೆದು ಬಿಡ್ತವೆ. ಹೆಚ್ಚಾಗಿ ನಡೆಯೋದೇ ರಾತ್ರಿ ಈ ಡೆವಲಪ್ಮೆಂಟ್ಗಳು ಅಂತಲೂ ಕೂಡ ಹೇಳುವುದು. ಅದೇ ರೀತಿ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಇದೀಗ ಸಿಎಂ ಬದಲಾವಣೆಯ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಸಂಚಲನಕಾರಿ ಬೆಳವಣಿಗೆ ನಡೆದುಬಿಟ್ಟಿದೆ. ಅತ್ತ Siddaramaih ಅವರು ಪೂರ್ಣಾವಧಿಗೆ ನಾನೇ ಸಿಎಂ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ರೆ, ಇತ್ತ ನವೆಂಬರ್ ಇಪ್ಪತ್ತೊಂದಕ್ಕೆ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ ಅನ್ನುವಂಥ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇದೆ. ಒಂದು ವೇಳೆ ನವೆಂಬರ್ ಇಪ್ಪತ್ತೊಂದಕ್ಕೆ ಆಗದೇ ಇದ್ರೂ ಕೂಡ ಇಪ್ಪತ್ತಾರಕ್ಕಂತೂ ಡೌಟೇ ಬೇಡ ಅನ್ನುವಂಥ ಸುದ್ದಿ ಈಗ ಪತ್ರಿಕೆಗಳಲ್ಲಿ, ಚಾನಲ್ಗಳಲ್ಲಿ, ಹಾಗೇನೆ ಯೂಟ್ಯೂಬ್ಗಳಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ, ವಿಧಾನಸೌಧದ ಕಂಬ ಕಂಬಗಳಲ್ಲೂ ಕೂಡ ಚರ್ಚೆಗಳು ಆಗ್ತಾ ಇದ್ದಾವೆ ಅನ್ನೋದು ಗುಟ್ಟಾಗಿ ಉಳಿದಿರುವಂಥ ವಿಚಾರ ಅಲ್ಲ. ಹೌದು, ಕಾಂಗ್ರೆಸ್ನಲ್ಲಿ ಈ ವರ್ಷವೇ ಮುಖ್ಯಮಂತ್ರಿ ಬದಲಾಗ್ತಾರೆ ಹೀಗಂತೇಳಿ ಭವಿಷ್ಯವನ್ನ ಈಗಾಗಲೇ ನುಡಿಯಲಾಗಿದೆ. DK Shivakumar ಅವರು ಸಿಎಂ ಕುರ್ಚಿಯ ಪ್ರಬಲ ಆಕಾಂಕ್ಷಿ ಅನ್ನೋದು ಹೊಸ ವಿಚಾರ ಏನಲ್ಲ. ಆದರೆ Siddaramaih ಅವರು ಹಲವು ವೇದಿಕೆಗಳಲ್ಲಿ ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ ಎನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆಯೂ ಕೂಡ ಸಿದ್ದು ಇದೇ ಮಾತನ್ನ ಹೇಳಿದ್ರು. ಯಾರೇ ಹೇಳಿದ್ದು ಸಿಎಂ ಬದಲಾವಣೆ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಮರುಪ್ರಶ್ನೆಯಾಗಿ ಬಿಸಾಡಿದ್ರು. ನಡುವೆನೇ ಡಿ ಕೆ ಶಿವಕುಮಾರ್ ಸಿಎಂ ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸುವಂತ ದಿನಾಂಕ ಘೋಷಣೆ ಆಗಿದ್ದಂತೆ ಸಿದ್ಧತೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದ್ದಾವೆ. ಒಂದು ಪತ್ರಿಕೆಯಲ್ಲಿ ನವೆಂಬರ್ ಇಪ್ಪತ್ತೊಂದಕ್ಕೆ ಅಥವಾ ಇಪ್ಪತ್ತಾರಕ್ಕೆ ಮುಖ್ಯಮಂತ್ರಿಯಾಗಿ ಡಿ ಕೆ she ಪದಗ್ರಹಣ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಸುದ್ದಿ ಪ್ರಕಟವಾಗುತ್ತೆ. ರಾಜ್ಯದ ಮೂವತ್ನಾಲ್ಕನೇ ಮುಖ್ಯಮಂತ್ರಿ ಪದಗ್ರಹಣಕ್ಕೆ ಮುಹೂರ್ತ ನಿಗದಿಯಾಗಿದೆ. ನವೆಂಬರ್ ಹನ್ನೊಂದಕ್ಕೆ ದೆಹಲಿಗೆ ಡಿ ಕೆ she ಭೇಟಿಯನ್ನ ಕೊಡ್ತಾರೆ. ಈಗಾಗಲೇ ವರಿಷ್ಠರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ವರದಿಯನ್ನ ಉಲ್ಲೇಖಿಸಲಾಗಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿದ್ದು ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದ್ದು ಇದೇ ಸುದ್ದಿ. ಈ ಪತ್ರಿಕಾ ವರದಿಯ ವಿಚಾರವಾಗಿ ಮಾಧ್ಯಮದವರು ಯಾವಾಗ ಸಿಎಂ ಸಿದ್ದರಾಮಯ್ಯನವರ ಗಮನಕ್ಕೆ ತರ್ತಾರೋ, ಡಿ ಕೆ ಶಿವಕುಮಾರ್ ಅವರು ನವೆಂಬರ್ ಇಪ್ಪತ್ತೊಂದಕ್ಕೆ ಸಿಎಂ ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದಂತೆ ನಿಜಾನ ಸಾರ್ ಅಂತೇಳಿ ಕೇಳಿದ್ರೆ ಕೆಂಡಾಮಂಡಲಾದರು ಯಾರು? ಸಿಎಂ ಸಿದ್ದರಾಮಯ್ಯನವರು. ಮೊದಲೇ ಉರಿದುರಿದು ಬೀಳುವಂತ ಸಿಎಂ ಈ ವಿಚಾರವನ್ನ ಕೇಳಿದ್ರೆ ಸುಮ್ಮನೆ ಇರ್ತಾರ? ಸಾಧ್ಯನೇ ಇಲ್ಲ. ಇಮ್ಮಿಡಿಯೇಟ್ಲಿ ಗರಂ ಆಗ್ತಾರೆ. ಪತ್ರಕರ್ತರಿಗೇನೆ ಮರು ಪ್ರಶ್ನೆಯನ್ನ ಮಾಡ್ತಾರೆ. ದಿನಾಂಕ ನಿಗದಿಯಾಗಿರುವ ಬಗ್ಗೆ ನಿನ್ಗೆ ಹೇಳಿದ್ರೇನಯ್ಯ, ನಿನಗೆ ಇದು ಹೇಗೆ ಗೊತ್ತಾಯ್ತು? ನಾನು ಎಲ್ಲ ಪತ್ರಿಕೆಯನ್ನು ಕೂಡ ಓದ್ತೀನಿ, ಯಾವ ಪತ್ರಿಕೆಯಲ್ಲಿ ಬರ್ತಿದೆ, ನನಗೆ ನಾನು ನೋಡಿದಂಥ ಪತ್ರಿಕೆ ಯಾವುದದು ಕೊಡು ಅಂತ ಹೇಳ್ಬಿಟ್ಟು ಅಲ್ಲೇ ಪ್ರಶ್ನೆಯನ್ನ ಹಾಕ್ತಾರೆ. ಬಳಿಕ ಪತ್ರಿಕೆ ಹೆಸರು ಹೇಳಿದ್ದಕ್ಕೆ ಏನೂ ಕೂಡ ಪ್ರತಿಕ್ರಿಯೆ ನೀಡದಂತಹ ಸಿಎಂ ಸಿದ್ದರಾಮಯ್ಯ ಸುಮ್ಮನೆ ಅಲ್ಲಿಂದ ತೆರಳುತ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಸಿಎಂ ಸಿದ್ದರಾಮಯ್ಯ ಎಲ್ಲೂ ಕೂಡ ಸಿಎಂ ಬದಲಾವಣೆ ಆಗುತ್ತೆ ಅಥವಾ ಸಿಎಂ ಬದಲಾವಣೆ ಚಾನ್ಸಸ್ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದೇ ಒಂದು ಸುಳಿವನ್ನು ಕೂಡ ಬಾಡಿ ಲ್ಯಾಂಗ್ವೇಜ್ನಲ್ಲಾಗ್ಲಿ ಅಥವಾ ಅವರ ಮಾತಿನಲ್ಲಾಗ್ಲಿ ಅಥವಾ ಬಾಯಿ ತಪ್ಪಿಯೂ ಕೂಡ ಎಲ್ಲೂ ಕೂಡ ಹೇಳಿಲ್ಲ. ಸದ್ಯ ಪತ್ರಿಕೆಯ ವರದಿ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಕಾಂಗ್ರೆಸ್ನಲ್ಲಿ ಇದು ದೊಡ್ಡ ಕಿಡಿಯನ್ನೇ ಹೊತ್ತಿಸಿದೆ. ಕೆಲವರು ಇದನ್ನ ನವೆಂಬರ್ ಕ್ರಾಂತಿ ಅಂತಲೂ ಕೂಡ ಕರೀತಾ ಇದ್ದಾರೆ. ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗಿ ಬಂದಿದ್ದನ್ನ ಈ ವರದಿಯೊಂದಿಗೆ ತಳುಕನ್ನ ಹಾಕಲಾಗ್ತಿದೆ. ಡಿ ಕೆ she ಈಗಾಗಲೇ ಹೈಕಮಾಂಡ್ ನಾಯಕರ ಜೊತೆಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದನ್ನ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿರಬಹುದು, ಹೀಗಾಗಿನೇ ಇಂಥದ್ದೊಂದು ದಿನಾಂಕ ನಿಗದಿಯಾಗಿರಬಹುದು. ಈ ವರದಿಯ ಮೇಲೇನೆ ಪತ್ರಿಕೆಯಲ್ಲಿ ಕೆಲವೊಂದಷ್ಟು ವಿಚಾರಗಳು ಉಲ್ಲೇಖ ಆಗಿರಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಕನಸಿನಂತೆ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರಕ್ಕೆ ಪ್ರಮಾಣವಚನವನ್ನ ಸ್ವೀಕರಿಸೋದು ಅಷ್ಟು ಸುಲಭನಾ ಅಂತ ಇಲ್ಲಿ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಸಾಧ್ಯ. ಕಾರಣ ಏನು ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಅವರು ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ಇಲ್ಲಿ ಸಿ ಎಂ ಆಗ್ಬೇಕು ಅನ್ನುವಂತಹ ಪಟ್ಟದ ಮೇಲೆ ಕಣ್ಣನ್ನ ಇಟ್ಟಿರೋದು ಸತ್ಯ. ಹಾಗಂದ ಮಾತ್ರಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಸ್ಥಾನ ಸಿಕ್ಕಿಬಿಡುತ್ತಾ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಅನುಮಾನ. ನವೆಂಬರ್ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರು ಈ ಡೇಟು ಡಿ ಕೆ ಫಿಕ್ಸ್ ಮಾಡಿರ್ಬೋದು. ಡಿ ಕೆ ಫಿಕ್ಸ್ ಮಾಡಿರುವಂಥ ಹಿಂದೆ ಒಂದಷ್ಟು ಲೆಕ್ಕಾಚಾರವೂ ಕೂಡ ಇರ್ಬೋದು. ಯಾವ ಯಾವ ಲೆಕ್ಕಾಚಾರ ಹೇಗೆ ಅದನ್ನು ಕೂಡ ನಿಮ್ಮ ಮುಂದೆ ಇಡೋದಾದ್ರೆ ಸಿಂಪಲ್ ಲೆಕ್ಕಾಚಾರಗಳು. ಡಿ ಕೆ ಶಿವಕುಮಾರ್ ಏನ್ ಅನ್ಕೊಂಡಿದ್ದಾರೆ, ಈಗ ಒಂದಷ್ಟು ಈ ಎಲೆಕ್ಷನ್ಸ್ಗಳು ಅಥವಾ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಡೆವಲಪ್ಮೆಂಟ್ಗಳು ನಡೀತಿರೋದ್ರಿಂದ ಅವೆಲ್ಲದೂ ಕೂಡ ಮುಗಿತಾ ಇದ್ದಂಗೆ ನಾನು ಡೆಲ್ಲಿಗೆ ಹೋಗೋದು, ಅಲ್ಲಿ ಒಂದಷ್ಟು ಈಗಾಗಲೇ ಮಾತುಕತೆ ಏನಾಗಿದೆ ಅದರ ಪ್ರಕಾರ ನಡೆದುಕೊಳ್ಳೋದು, ಸಿದ್ದರಾಮಯ್ಯನವರನ್ನು ಕೂಡ ಡೆಲ್ಲಿ ಕರೆಸ್ಕೊಳ್ಳೋದು, ಅಲ್ಲಿ ಹೈಕಮಾಂಡ್ ಮುಂದೆ ತಮ್ಮ ಬೇಡಿಕೆಯನ್ನು ಇಟ್ಟ ಬಳಿಕ ಅಲ್ಲಿ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಮೂಲಕನೇ ಹೇಳೋದು, ನೋಡ್ರಿ ಸಿದ್ದು ಸಾಕು, ನೀವು ಇಷ್ಟು ವರ್ಷಗಳ ಕಾಲ ಸಿ ಎಂ ಆಗಿದ್ದಿದ್ದು, ಇನ್ನು ಮಾತಿನ ಪ್ರಕಾರ ಡಿ ಕೆಗೆ ನಾವು ಬಿಟ್ಕೊಡ್ಬೇಕಾಗುತ್ತೆ, ಬಿಟ್ಕೊಳ್ಳೋಣ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ ಅಂತಲೇ ಇಟ್ಕೊಳ್ಳಿ. ಆಗ ಒಳ್ಳೇದಾದ್ರೆ ಅಥವಾ ಸಿದ್ದರಾಮಯ್ಯ ಓಕೆ ಅಂದ್ರೆ ಏನೂ ಕೂಡ ಇಲ್ಲ, ಸಮಸ್ಯೆನೇ ಇಲ್ಲ. ಬಟ್ ಸಿದ್ದರಾಮಯ್ಯ ಓಕೆ ಅಂದ್ಬಿಡ್ತಾರಾ? ಸಿದ್ದರಾಮಯ್ಯ ಇಲ್ಲಿವರೆಗೂ ಕೂಡ ನಾನೇ ಪೂರ್ಣಾವಧಿ ಸಿ ಎಂ ಅಂತೇಳಿ ಹೇಳಿ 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 ಈಗ ಕೊನೆಗೆ ಬಿಟ್ಬಿಡ್ತಾರಾ? ಚಾನ್ಸೇ ಇಲ್ಲ ರೀ, ಅಷ್ಟು ಈಸಿಯಾಗಿ ಬಿಡೋಕ್ಕೆ ಚಾನ್ಸೇ ಇಲ್ಲ. ಸಿದ್ದು ಸುಮ್ಮನೆ ಕೂರೋದಕ್ಕೂ ಕೂಡ ಚಾನ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ನವೆಂಬರ್ ಕ್ರಾಂತಿ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು ಅನ್ನುವಂಥ ಸುದ್ದಿಗಳು ಹರಿದಾಡ್ತಿರುವಂಥ ಬೆನ್ನಲ್ಲೇ ಸಿದ್ದು ಇವಾಗ ಸುಮ್ಮನೆ ಕೂರೋದಕ್ಕೆ ಚಾನ್ಸೇ ಇಲ್ಲ. ಅವಾಗೇನಾಗುತ್ತೆ, ರಾಜಕೀಯ ಕ್ಷಿಪ್ರ ಕ್ರಾಂತಿಗಳು ನಡೆಯೋದಕ್ಕೆ ಶುರು ಆಗ್ತವೆ. ಸಿದ್ದು ಬಣದವರು ರೊಚ್ಚಿಗೇಳ್ತಾರೆ. ಸಿದ್ದು ಬಣದಲ್ಲಿರುವಂತಹ ಶಾಸಕರು, ಸಚಿವರು ಹೈಕಮಾಂಡ್ನ ವಿರುದ್ಧ, ಕಾಂಗ್ರೆಸ್ ಪಕ್ಷದ ಕೆಲವೊಂದಷ್ಟು ನಿಲುವಿನ ವಿರುದ್ಧ ಅಸಮಾಧಾನವನ್ನು ಹೊರಗಡೆ ಹಾಕ್ತಾರೆ. ಆಗೇನಾಗುತ್ತೆ, ಇದು ಮತ್ತೆ ಪೋಸ್ಟ್ಪೋನ್ ಆಗುತ್ತೆ. ಇದು ಒಂದು ಸಾಧ್ಯತೆ. ಎರಡನೇ ಸಾಧ್ಯತೆ, ಇಲ್ಲ ಓಕೆ ಸಿದ್ದು ಒಪ್ಕೊಂಡ್ರು ಅಂತಾನೆ ಇಟ್ಕೊಳ್ಳಿ. ಆಗೇನಾಗುತ್ತೆ, ಸಿದ್ದು ಬಣದ ಇನ್ನಿತರ ನಾಯಕರುಗಳು, ಹಿರಿಯ ನಾಯಕರು ಏನಿದ್ದಾರೆ ಅವರ ಡಿಮ್ಯಾಂಡ್ಗಳು ಹೆಚ್ಚಾಗ್ತವೆ. ಈಗಾಗಲೇ ಒಂದು ಡಿಮ್ಯಾಂಡನ್ನು ಬಿಟ್ಟಿದ್ದಾರೆ, ಒಂದು ಬಾಣವನ್ನು ಬಿಟ್ಟಿದ್ದಾರೆ. ಯಾವುದದು? ದಲಿತ ಸಿ ಎಂ ಅನ್ನುವಂಥ ಬಾಣ. ಈ ರೀತಿ ಬೇರೆ ಬೇರೆ ಬಾಣಗಳನ್ನ ಪ್ರಯೋಗ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಬಹುಶಃ ಮುಂದೆ ಮುಂದಿನ ಚುನಾವಣೆಗೆ, ಮುಂದೆ ರಾಜಕೀಯ ಲೆಕ್ಕಾಚಾರಗಳಿಗೆ ಅಥವಾ ರಾಜಕೀಯ ಬೆಳವಣಿಗೆಗಳಿಗೂ ಕೂಡ ಭಾರಿ ದೊಡ್ಡ ಪರಿಣಾಮವನ್ನು ಬೀರ್ತದೆ. ಬರೆದಿಟ್ಕೊಳ್ಳಿ, ಮುಂದಿನ ಚುನಾವಣೆಯಲ್ಲಿ ಈಗೇನಾದರೂ ಸಿ ಎಂ ಬದಲಾವಣೆ ಮಾಡಿದ್ರು ಅಂತ ಹೇಳಿದ್ರೆ ಅದು ಭಾರಿ ದೊಡ್ಡ ಇಂಪ್ಯಾಕ್ಟನ್ನು ಬೀರಬಹುದು ಅನ್ನೋದು ಕೂಡ ಸತ್ಯ. ಈಗ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಮತ್ತು ನಮ್ಮ ಮೂಲಗಳ ಮಾಹಿತಿಯ ಪ್ರಕಾರ ಯಾವುದೇ ಕಾರಣಕ್ಕೂ ಕೂಡ ಸಿ ಎಂ ಬದಲಾವಣೆ ಈ ತಿಂಗಳಿನಲ್ಲಿ ಆಗೋದಿಲ್ಲ, ನವೆಂಬರ್ನಲ್ಲಿ ಆಗೋದಿಲ್ಲ ಅನ್ನುವಂಥದ್ದು ಮಾತ್ರ ನೂರಕ್ಕೆ ನೂರು ಸತ್ಯ ಅನ್ನೋದು ನೀವು ಬರೆದಿಟ್ಕೊಳ್ಳಬಹುದಾಗಿಂತ ಸಂದೇಹ. ಈಗ ಓವರಾಲ್ ಆಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಸಿ ಎಂ ಬದಲಾವಣೆ ಅಸಾಧ್ಯ ಮಾಡೋದಿಲ್ಲ, ಅಂತಹದೊಂದು ಸಾಹಸಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಕೈ ಹಾಕೋದಿಲ್ಲ ಅನ್ನೋದು ಕೂಡ ಸದ್ಯಕ್ಕೆ ಗೊತ್ತಾಗಿರುವಂಥ ಅಂಶ. ಮುಂದೆ ಆಗೋದೇ ಇಲ್ವಾ ಅಂತೇಳಿ ಕೇಳಿದ್ರೆ ಆಗಬಹುದು, ಬಟ್ ಸದ್ಯಕ್ಕಂತೂ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದವರೆಗೂ ಕೂಡ ಯಾವ ಸಿ ಎಂ ಬದಲಾವಣೆಯೂ ಕೂಡ ಆಗಲ್ಲ, ಯಾವ ಬದನೆಕಾಯಿ ಡೆವಲಪ್ಮೆಂಟು ಕೂಡ ನಡೆಯಲ್ಲ, ಯಾವ ನವೆಂಬರ್ ಕ್ರಾಂತಿಯೂ ಕೂಡ ಆಗಲ್ಲ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಕಾರಣನೂ ಕೂಡ ಇದೆ. ಅದಕ್ಕೆ ಕಾರಣ ಸಿದ್ದು ಅನ್ನುವಂಥ ಒಂದೇ ಒಂದು ಹೆಸರು, ಸಿದ್ದರಾಮಯ್ಯ ಅನ್ನುವಂತಹ ಒಂದೇ ಒಂದು ಹೆಸರು. ಆ ಸಿದ್ದರಾಮಯ್ಯ ಹೆಸರಿನ ಹಿಂದಿರುವಂತಹ ಕದರ್, ಆ ಸಿದ್ದರಾಮಯ್ಯ ಹಿಂದಿರುವಂತಹ ರಾಜಕೀಯ ಬಲ, ಆ ಸಿದ್ದರಾಮಯ್ಯ ಅನ್ನುವಂಥ ಹೆಸರಿನ ಹಿಂದಿರುವಂತಹ ರಾಜಕೀಯ ಶಕ್ತಿ, ಇವೆಲ್ಲದೂ ಕೂಡ ಸಿದ್ದರಾಮಯ್ಯನವರ ಕುರ್ಚಿಯನ್ನು ಅಲುಗಾಡಿಸೋದಕ್ಕೆ ಬಿಡೋದಿಲ್ಲ ಅನ್ನೋದು ಕೂಡ ಸತ್ಯ. ಬರೆದಿಟ್ಕೊಳ್ಳಿ, ನವೆಂಬರ್ ಇಪ್ಪತ್ತೊಂದು ಆಗಲಿ ಇಪ್ಪತ್ತಾರು ಆಗಲಿ, ಯಾವ ಡೇಟಿಗೂ ಕೂಡ ನವೆಂಬರ್ ಕ್ರಾಂತಿ ಆಗಲ್ಲ, D K she C M ಆಗಲ್ಲ.
ನೋಡೋಣ, ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ನವೆಂಬರ್ ಇಪ್ಪತ್ತೊಂದಕ್ಕೆ ಅಥವಾ ಇಪ್ಪತ್ತಾರಕ್ಕೆ ಸಿ ಎಂ ಆಗಿ ಪದಗ್ರಹಣವನ್ನು ಸ್ವೀಕರಿಸ್ತಾರಾ ಡಿ ಕೆ ಅಥವಾ ಇಲ್ಲ ಅಂತೇಳಿ ನಿಮಗೂ ಕೂಡ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.